20%ಇಂದ 8% ಏಂತಕ್ಕೆ ಬಂದಿರ್ಬೋದು ಪೋರ್ಟರ್ ಅವರು ಅಂತ ತುಂಬ ಜನ ಪ್ರಶ್ನೆಗಳು ಇರ್ಬೋದು. ಅಂದರೆ ಇಷ್ಟು ದಿನಗಳ ಕಾಲ ಮೋನೋಪಲಿ ಮೇಂಟೈನ್ ಮಾಡ್ತಿದ್ರು.
ಇಲ್ಲ,
ಪೋರ್ಟರ್ ಬಗ್ಗೆ ನೀವೇನು ಹೇಳ್ತೀರಾ? ಪೋರ್ಟರ್
ಊಟನೇ ಬೀಳ್ತಾ ಇಲ್ಲ.
8% ಮಾಡಿದ್ದು ಒಳ್ಳೇದಾ ಕೆಟ್ಟದಾ?
ಸದ್ಯಕ್ಕೆ ಅದೇ ಅದೇ ಹೊಡ್ತಾ ಬೀಳ್ತಾ ಇರೋದು.
20% ಇದ್ರೂ ಪರವಾಗಿಲ್ಲ, ಆರ್ಡ್ರ್ ಬೇಕು. ಈ ವರ್ಷದ ಮೊದಲನೇ ವಿಡಿಯೋ ನಂದು. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. Camera GoPro YouTuber rocking Raghu ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
auto चलेगा। okay.
ಓಕೆ, ಇವಾಗ ಪೋರ್ಟರ್ ಲಾಗಿನ್ ಆಗಿದ್ದೀನಿ, ಆರ್ಡ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಇದನ್ನೊಂದನ್ನೇ ನಂಬ್ಕೊಂಡು ಇರೋಕ್ಕಾಗಲ್ಲ, ಯಾಕಂದರೆ ಪೋರ್ಟರಲ್ಲಿ ಆರ್ಡ್ರು ಬರುತ್ತಾ ಇಲ್ವೋ ಗೊತ್ತಿಲ್ಲ. ಮೇನ್ ಸಿಟಿಲೇ ಇರೋದು ಇವಾಗ ನಾನು, ಅಂದರೆ ಮಾರ್ಕೆಟ್ ಹತ್ರ ನಿಯರು. ಆದ್ರೂ ಓಲಾನು ಆನ್ ಮಾಡ್ಕೊಳ್ಳೋಣ, ಯಾಕಂದರೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅರ್ನಿಂಗ್ಸಲ್ಲಿ. ಓಕೆ, ಓಲಾದು ಇವಾಗ ನಿಮಗೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಓಲಾದಲ್ಲಿ ರೆಗ್ಯುಲರ್ ಆರ್ಡ್ರುಗಳು ಬರ್ತಾಯಿದೆ. ಪೋರ್ಟರ್ ಕಂಪೇರ್ ಮಾಡಿದ್ರೆ ಹೈಯೆಸ್ಟ್ ಆರ್ಡ್ರುಗಳು ಓಲಾದಲ್ಲಿ ಬರ್ತಾಯಿದೆ. ಅಂದರೆ ಫುಡ್ ಆರ್ಡ್ರ್ ಆಗಲಿ, ಬೈಕ್ ಟ್ಯಾಕ್ಸಿ ಆರ್ಡ್ರ್ ಆಗಲಿ, ಪಾರ್ಸಲ್ ಆರ್ಡ್ರ್ ಆಗಲಿ, ಇದೆಲ್ಲ ಆರ್ಡ್ರುಗಳು ಓಲಾದಲ್ಲಿ ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಓಲಾ ಕಂಟಿನ್ಯೂ ಆಗಿ ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ದಿದ್ದು. ಪೋರ್ಟರಲ್ಲಿ ಪಾರ್ಟ್ ಟೈಮಲ್ಲಿ ಏಂತಕ್ಕೆ ಮಾಡ್ತಾ ಇರಲಿಲ್ಲ ಇಷ್ಟು ದಿನ ಅಂತ ಹೇಳೋದಾದರೆ, ಆರ್ಡ್ರುಗಳು ಬರ್ತಾಯಿಲ್ಲ ಗುರು. 20% ಕಮಿಷನ್ ಯಾವಾಗಿತ್ತು ಆವಾಗ ಸ್ವಲ್ಪ ಆರ್ಡ್ರು ಒಂದು ಎರಡಾರು ಬರ್ತಾಯಿತ್ತು. ಆದರೆ ಈ 8% ಕಮಿಷನ್ ಮಾಡಿದ್ಮೇಲೆ ನಿನ್ನೆ ಮೊನ್ನೆ ಏನು ಆರ್ಡ್ರು 2 ದಿವಸ ಆನ್ ಮಾಡಿದ್ದೆ, ಒಂದು ಆರ್ಡ್ರು ಬರೋದು ಬೇಡವಾ? ನಾನು ಸುಮ್ಮನೆ 1 ಅವರು 2 ಅವರು ಟೈಮ್ ವೇಸ್ಟ್ ಮಾಡಿಕೊಂಡು ಪೋರ್ಟರಲ್ಲಿ ಆರ್ಡ್ರು ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಆರ್ಡ್ರು ಕೂಡ ಬಂದಿಲ್ಲ. ಓಕೆ, ಇವಾಗ 20%ಇಂದ 8% ಏಂತಕ್ಕೆ ಬಂದಿರ್ಬೋದು ಪೋರ್ಟರ್ ಅವರು ಅಂತ ತುಂಬ ಜನ ಪ್ರಶ್ನೆಗಳು ಇರ್ಬೋದು. ಅಂದರೆ ಇಷ್ಟು ದಿನಗಳ ಕಾಲ ಮೋನೋಪಲಿ ಮೇಂಟೈನ್ ಮಾಡ್ತಿದ್ರು ನಮ್ಮ ಪೋರ್ಟರ್ ಅವರು. ಅಂದರೆ ಅವರು ಎಲ್ಲ ಕಂಪ್ನಿಯವರು ಕಾಂಪಿಟೇಟಿವ್ ಅಷ್ಟೊಂದು ಇರಲಿಲ್ಲ. ಅಂದರೆ C2C ಕಸ್ಟಮರ್ಗೆ, ಅಂದರೆ ಕಸ್ಟಮರ್ ಟು ಕಸ್ಟಮರ್ಗೆ ಸರ್ವಿಸ್ ಕೊಡೋದು, ಅಂದರೆ ಪಾರ್ಸೆಲ್ನ ಡೆಲಿವರಿ ಮಾಡೋದ್ರಲ್ಲಿ ಅಷ್ಟು ಎಲ್ಲ ಕಂಪ್ನಿಗಳು, ಈ ರ್ಯಾಪಿಡೋ ಆಗಲಿ ಓಲಾ ಆಗಲಿ, ಈ ಎಲ್ಲ ಕಂಪ್ನಿಗಳು ಕಾಂಪಿಟೇಟಿವ್ ಪೋರ್ಟರ್ ಎದುರಿಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಅಷ್ಟು ಎಫೆಕ್ಟಿವ್ ಪ್ರೈಸ್ ಆಗಲಿ ಇವ್ರಿಗೆ ಪಾರ್ಟ್ನರ್ಸ್ಗಳಿಗೆ ಕೊಡೋದು ಇರಲಿಲ್ಲ. ಅದಕ್ಕೋಸ್ಕರ ಇವರು ಮೋನೋಪಲಿ ಮಾಡಿಕೊಂಡು ಇಷ್ಟು ದಿನ 20% ಕಮಿಷನ್ ತಗೊಂಡು ಸರ್ವಿಸ್ ಕೊಡ್ತಾಯಿದ್ರು. ಅಂದರೆ ನಮ್ಮ ಡೆಲಿವರಿ ಪಾರ್ಟ್ನರ್ಸ್ಗಳಿಗೆ ಯಾರಿದ್ದಾರೆ ಅವ್ರ ಜೊತೆ ಇದಾಗಿ ಸರ್ವಿಸ್ ಕೊಡ್ತಾಯಿದ್ರು. ಯಾವಾಗ ಇವಾಗ 1 ಇಯರಿಂದ ಈ ಓಲಾ ಬಂದು ಸ್ಟಾರ್ಟ್ ಆಯಿತು, ಓಲಾ ಈ ಇವರೆಲ್ಲ ಬಂದು ಸ್ಟಾರ್ಟ್ ಮಾಡಿದ್ರು, ಈ ಅಂಕಲ್ ಡೆಲಿವರಿ ಇವರೆಲ್ಲ ಬಂದು ಸ್ಟಾರ್ಟ್ ಮಾಡಿದ್ರು.
ಆವಾಗಿಂದ ಇವನು ಮೋನಾಪಲಿಗೆ ಏನಿದೆ ಅದಕ್ಕೆ ಬ್ರೇಕ್ ಬಿತ್ತು ಅಂತ ಹೇಳ್ಬೋದು. ಎಲ್ಲ ಡೆಲಿವರಿ ಪಾರ್ಟ್ನರ್ಸ್ಗಳು ಡಿವೈಡ್ ಆಗ್ತಾ ಹೋದರು. ಈ ಪೋರ್ಟರಲ್ಲಿ ನಾವು ಎಷ್ಟು ದುಡಿದ್ರೂ ಅವರು 20% ಕಮಿಷನಲ್ಲೇ ತಿನ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಎಕ್ಸಾಂಪಲ್ 200 ರುಪೀಸ್ ಏನಾದರೂ ಇವಾಗ ನಿಮಗೆ ಆರ್ಡ್ರ್ ಬಂತು ಅಂದರೆ 40 ರುಪೀಸು ಕಮಿಷನ್ ಹೋಗೋದು. ಪೆಟ್ರೋಲಿಗೆ ಲೆಕ್ಕ ಹಾಕೊಳ್ಳಿ, 200 ರುಪೀಸು ಕೊಡ್ತಾಯಿದ್ದಾನೆ ಅಂದರೆ 15 ಕಿಲೋಮೀಟ್ರು ಕಮ್ಮಿ ಅಂದರೂ 15 ಕಿಲೋಮೀಟ್ರು ಆರ್ಡ್ರ್ ಇರೋದು. 15 ಕಿಲೋಮೀಟ್ರಿಗೆ ನೀವು 1 ಕಿಲೋಮೀಟ್ರಿಗೆ 2 ರೂಪಾಯಿಂದ 2.5 ರೂಪಾಯಿ ಅಂತ ಲೆಕ್ಕ ಹಾಕೊಂಡ್ರು 30ರಿಂದ 40 ರೂಪಾಯಿ ಪೆಟ್ರೋಲ್ ಚಾರ್ಜೇ ಹೋಗ್ತಿತ್ತು ಒಂದು ಸೈಡ್ಗೆ. ಅಂದರೆ ಇವಾಗ ನಿಮಗೆ 200 ರೂಪಾಯಿ ಆರ್ಡ್ರ್ ಬಂದರೆ 80 ರೂಪಾಯಿ ನಿಮಗೆ ಖರ್ಚು. ಅಂದರೆ ಕಮಿಷನ್ನು ಪ್ಲಸ್ ಪೆಟ್ರೋಲ್ ಚಾರ್ಜು ಎಲ್ಲ ಸೇರಿ 80 ರೂಪಾಯಿ ಅಷ್ಟು ಹೋಗ್ತಿತ್ತು. ಅದಕ್ಕೋಸ್ಕರ ಯಾಕೆ ಮಾಡೋಣ ಅಂತ ಕೆಲವೊಬ್ಬರು ಮಾಡ್ತಾ ಇರಲಿಲ್ಲ. ID ಇದ್ದರೂ ಕೂಡ ಯಾರೂ ಆರ್ಡ್ರುಗಳು ಮಾಡ್ತಾಯಿರಲಿಲ್ಲ. ಈ ಥರ ರ್ಯಾಪಿಡೋ, ಓಲಾ, ಈ ಬೈಕ್ ಟ್ಯಾಕ್ಸಿಗಳು, ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಅಪ್ಲಿಕೇಶನ್ಗಳಲ್ಲಿ ಮಾಡ್ತಾಯಿದ್ರು. ಈ ಮೊನೋಪಲಿಯಿಂದ ಇವನಿಗೆ ಗೊತ್ತಾಯಿತು, ನಾನು ಹೆಚ್ಚು ದಿನ ಈ ಥರ ಮಾಡೋಕ್ಕೋದ್ರೆ ಟೂ ವೀಲರ್ ಡೆಲಿವರಿ ಪಾರ್ಟ್ನರ್ಸ್ ಜೊತೆ ನಾನು ಸಂಬಂಧ ಅಂದರೆ ಈ ಥರ ಡೆಲಿವರಿ ಮಾಡ್ಸೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂತದ್ದು ಗೊತ್ತಾಯಿತು. ಅದಕ್ಕೋಸ್ಕರ ಹಳುಬ್ರು ಯಾರ್ಯಾರಿದ್ದಾರೆ, ಐಡಿಗಳು ಇದ್ರೂ ಆರ್ಡ್ರ್ ಮಾಡ್ತಾಯಿಲ್ಲ ಅಂಥವ್ರನ್ನೆಲ್ಲ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಕಾರಣಕ್ಕೋಸ್ಕರ 8% ಕಮಿಷನ್ಗೆ ಬಂದ. ಯಾಕಂದರೆ 8% ಕಮಿಷನ್ನು ತುಂಬ ದೊಡ್ಡದೇನಲ್ಲ. ಅಂದರೆ ಇವಾಗ 200 ರುಪೀಸ್ಗೆ 16 ರೂಪಾಯಿ ಕಮಿಷನ್ ಹೋಗ್ತಾಯಿದೆ. 16 ರೂಪಾಯಿ ಕಮಿಷನ್ನು ಹೋದ್ರೋಗ್ಲಿ ಅನ್ನೋ ಮೈಂಡ್ಸೆಟ್ ಇಟ್ಕೊಂಡು, ಅಂದರೆ ಬೇರೆ ಎಲ್ಲ ಕಂಪ್ನಿಗಳಿಗೂ ಕಂಪೇರ್ ಮಾಡಿದ್ರೆ ಕಮಿಷನ್ ಕಮ್ಮಿನೇ ಆಯಿತು. ಇವಾಗ ರ್ಯಾಪಿಡೋ ತಗೊಳ್ಳಿ, ಓಲಾದಲ್ಲಿ ಇಲ್ಲವೇ ಇಲ್ಲ ಕಮಿಷನ್ ಬಿಡಿ, ಆದರೆ ಅಮೌಂಟ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಜಾಸ್ತಿನೇ ಕೊಡ್ತಾನೆ. ಇವಾಗ 15 ಕಿಲೋಮೀಟರ್ಸ್ಗೆಲ್ಲ 200 ರುಪೀಸ್ ಕೊಡ್ತಾನೆ ಅಂದರೆ ಓಲಾದಲ್ಲಿ 150 ರೂಪಾಯಿ ಕೊಡ್ತಾನೆ, ಅಂದರೆ ಕಿಲೋಮೀಟ್ರಿಗೆ 10 ರೂಪಾಯಿ ಕೊಡ್ತಾನೆ. ಆದರೆ ಇದರಲ್ಲಿ 200 ರೂಪಾಯಿ ಕೊಡ್ತಾನೆ. ಆ 200 ರೂಪಾಯಿಲಿ ಇವನು 16 ರೂಪಾಯಿ ಕಮಿಷನ್ ಹೋದರೂ ಪರವಾಗಿಲ್ಲ, ಪೆಟ್ರೋಲ್ ಚಾರ್ಜರು ಮಿಕ್ಕುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಳೆ ಐಡಿ ಯಾರ್ಯಾರಿದೆ ಹುಡುಗರು ಅವರೆಲ್ಲರೂ ಆನ್ ಮಾಡಿಕೊಂಡ್ರು ಡೆಲಿವರಿ ಪಾರ್ಟ್ನರ್ಸು. ಆ ಕಾರಣಕ್ಕೋಸ್ಕರ ಏನಾಯಿತು, ಇವಾಗ 100 ಜನ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಅದೇ ಏರಿಯಾದಲ್ಲಿ ಇವಾಗ 300 ಜನ ಆಯಿತು ಅಂದರೆ ಆರ್ಡ್ರು ಹೆಂಗೆ ಸಿಗುತ್ತೆ ಗುರು? ಆರ್ಡ್ರು ಬರ್ತಾ ಇದೆ, ಬರ್ತಾ ಇಲ್ಲ ಅಂತಲ್ಲ, ಆರ್ಡ್ರು ಡಿವೈಡ್ ಆಗೋಗುತ್ತೆ. ನಮಗೆ ಯಾರು ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ದಾರೆ ಅವ್ರಿಗೆ ಆರ್ಡ್ರು ಬರೋದೇ ಇಲ್ಲ. ಬಂದ್ರೂ 10 ಸೆಕೆಂಡ್ ಏನು ಟೈಮ್ ಕೊಟ್ಟಿರ್ತಾನೆ ಅದರೊಳಗೆ ಆರ್ಡ್ರು ಪಿಕ್ ಮಾಡ್ಕೊಬಿಡ್ತಾರೆ. ಆವಾಗ ನಾವು ಏನು ಮಾಡೋಕ್ಕಾಗಲ್ಲ, ಆರ್ಡ್ರು ಬರುತ್ತೆ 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 ಅಂತ ವೆಯ್ಟ್ ಮಾಡ್ತಾಯಿರ್ತೀವಿ. ಬರುತ್ತೆ, ಆದರೆ ಬೇರೆಯವ್ರು ಪಿಕ್ ಮಾಡ್ಕೊಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಕಂಟಿನ್ಯೂಸು ಫುಲ್ ಟೈಮ್ ಮಾಡೋರಿಗೆ ಆರ್ಡ್ರು ಹೋಗ್ತಾ ಇದೆ. ಇದುವರೆಗೂ ಮಾಡ್ತಾ ಇದ್ದಾರೆ ಕೆಲವೊಬ್ರು, ವಿಚಾರಿಸಿದ್ರಿ, ಫುಲ್ ಟೈಮ್ ಮಾಡೋರಿಗೆ ಒಳ್ಳೆ ಅವ್ರಿಗೆ ಪರ್ಫಾರ್ಮೆನ್ಸ್ ಇರೋರಿಗೆ ಒಳ್ಳೆ ಆರ್ಡ್ರು ಕೊಡ್ತಾ ಇದ್ದಾರೆ. ಆದರೆ ಪಾರ್ಟ್ ಟೈಮಲ್ಲಿ ಮಾಡ್ತಾ ಇರೋರು, ಅದು ವಾರದಲ್ಲಿ ಅಲ್ಲೋ ಇಲ್ಲೋ ಒಂದೊಂದು ಸಲ ಮಾಡ್ತಾ ಇರೋರಿಗೆ ಆರ್ಡ್ರುಗಳು ಬರ್ತಾ ಇಲ್ಲ. ನೋಡಿ, ಇವಾಗ ನಾನು ಇಲ್ಲ ಅಂದರೂ ಒಂದು 5 ನಿಮಿಷ ಆಯಿತು ಆನ್ ಮಾಡಿ, ಒಂದು ಆರ್ಡ್ರು ಕೂಡ ಬಂದಿಲ್ಲ. ಆದರೆ ಓಲಾದಲ್ಲಿ 2-3 ಆರ್ಡ್ರು ಬಂದು ಹೋಯ್ತು, ಅದನ್ನು ಸ್ಕಿಪ್ ಮಾಡಿದೆ. ಅದಕ್ಕೋಸ್ಕರ ಒಂದನ್ನೇ ನಂಬ್ಕೊಂಡು ಮಾಡೋಕ್ಕಾಗಲ್ಲ. ಇವಾಗ ಅಂಕಲ್ ಡೆಲಿವರಿ ಇದೆ, ರ್ಯಾಪಿಡೋ ಇದೆ, ಓಲಾ ಇದೆ, ಬೇರೆ ಬೇರೆ ಅಪ್ಲಿಕೇಶನ್ಗಳೆಲ್ಲದರಲ್ಲೂ C2C ಅಂದರೆ ಕಸ್ಟಮರಿಂದ ಕಸ್ಟಮರ್ಗೆ ಅವ್ರ ಪಾರ್ಸಲ್ಗಳನ್ನ ಡೆಲಿವರಿ ಮಾಡೋ ಆಪ್ಷನ್ಗಳನ್ನ ಎಲ್ಲ ಕಂಪ್ನಿಯವರು ಇವಾಗ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಅದಕ್ಕೆ ಕಾರಣಕ್ಕೋಸ್ಕರ ಇವಾಗ ಇವನು ಕೂಡ ಅವ್ರಿಗಿಂತ ಕೆಳಗೇನೆ ಕಮಿಷನ್ ತಗೊಂಡು ಇವರು ಸರ್ವಿಸ್ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಎಲ್ಲ ಪಾರ್ಟ್ನರ್ಸು ಕೂಡ 20% ಕಮಿಷನ್ ಕೊಟ್ಟು ಮಾಡಲ್ಲ. ಆಮೇಲೆ ಇವ್ರಿಗೂ ಕಸ್ಟಮರಿಂದ ಒಂದು ಬ್ಯಾಡ್ ಒಪಿನಿಯನ್ ಕೂಡ ಬಂದ್ಬಿಡುತ್ತೆ. ಪೋರ್ಟರಲ್ಲಿ ಎಷ್ಟೇ ಸಲ ನಾವು ಆರ್ಡ್ರ್ ಪ್ಲೇಸ್ ಮಾಡಿದ್ರೂ ಯಾರೂ ಎಕ್ಸೆಪ್ಟ್ ಮಾಡ್ತಾಯಿಲ್ಲ ಪಾರ್ಟ್ನರ್ಸು. ಆ ಪಾರ್ಟ್ನರ್ಸ್ ಎಕ್ಸೆಪ್ಟ್ ಮಾಡದೇ ಇರೋದ್ರೆ ಏನಾಗೋಗುತ್ತೆ, ಮೈಂಡ್ ಸೆಟ್ ಚೇಂಜ್ ಆಗೋಗುತ್ತೆ ಕಸ್ಟಮರ್ದು. ಯಾರು ಈ ಕಸ್ಟಮರ್ ಇರ್ತಾರಲ್ಲ ಅವ್ರದ್ದು. ನೋಡಿ, 10-15 ನಿಮಿಷ ಆಯಿತು ಆರ್ಡ್ರು ಪ್ಲೇಸ್ ಮಾಡಿ, ಆದ್ರೂ ಒಬ್ರು ಪಿಕ್ ಮಾಡ್ತಾ ಇಲ್ಲ ಆರ್ಡ್ರು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ, ಇರಿ ಒಂದು ನಿಮಿಷ, ಓಲಾದಲ್ಲೇ ಆರ್ಡ್ರು ಬರ್ತಾಯಿದೆ, ಪಿಕ್ ಮಾಡ್ಕೊಳ್ಳೋಣ. 73 ರೂಪಾಯಿ 3 ಕಿಲೋಮೀಟ್ರಿಗೆ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೊಳ್ಳೋಣ. ಏನಂದರೆ ಇವಾಗ ಅದು ಎಲ್ಲರೂ ಆರ್ಡ್ರುಗಳನ್ನ ಏನು ಮಾಡ್ತಾರೆ, ಇವಾಗ ಪೋರ್ಟರಲ್ಲಿ 10 ನಿಮಿಷ 15 ನಿಮಿಷ ಆದ್ರೂ ಯಾರೂ ಆರ್ಡ್ರ್ ಪಿಕ್ ಮಾಡ್ಕೊಳ್ತಾ ಇಲ್ಲ ಅಂದರೆ ಏನು ಮಾಡ್ತಾರೆ, ಆ್ಯಸ್ ಯೂಸಲ್ ಬೇರೆ ಅಪ್ಲಿಕೇಶನಲ್ಲಿ ನೋಡೋಣ, ಪಾರ್ಸಲ್ ಸರ್ವಿಸ್ ಎಲ್ಲ ಅಪ್ಲಿಕೇಶನಲ್ಲಿ ಇದೆಯಲ್ಲ ಅಂದ್ಬಿಟ್ಟು ಅದರಲ್ಲಿ ಆರ್ಡ್ರ್ ಪ್ಲೇಸ್ ಮಾಡ್ತಾರೆ. ಅದರಲ್ಲಿ ತುಂಬ ಜನ ವರ್ಕರ್ಸ್ ಇರ್ತಾರೆ. ಇವಾಗ ರ್ಯಾಪಿಡೋದಲ್ಲಾಗಲಿ ಓಲಾದಲ್ಲಾಗಲಿ ತುಂಬ ಜನ ವರ್ಕ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಅವರೆಲ್ಲ ಏನು ಮಾಡ್ತಾರೆ, ಪಾರ್ಸಲ್ ಆರ್ಡ್ರಿಗೆ ಒಂದು 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇರ್ತಾನಲ್ಲ, ಎಕ್ಸೆಪ್ಟ್ ಮಾಡಿಕೊಂಡು ಪಾರ್ಸಲ್ ಆರ್ಡ್ರು ಡೆಲಿವರಿ ಮಾಡ್ತಾಯಿದ್ದಾರೆ. ಆವಾಗ ಎಫೆಕ್ಟ್ ಆಗಿದೆ ಯಾರಿಗೆ, ಪೋರ್ಟರ್ ಅವನಿಗೆ. ಪೋರ್ಟರ್ ಅವನು ಆ ಮೋನಾಪಲಿನ ಇವಾಗ ತೆಗ್ದಾಕಿದ್ದಾನೆ. ಅಂದರೆ 8%ನ ಕೊಡ್ತಾ ಇದ್ದಾನೆ. ಅಂದರೆ ನಾನೇ ರಾಜ, ನಾನೇ ರಾಣಿ, ನಾನೇ ಮಂತ್ರಿ ಅಂತ ಇದ್ದವನು ಇವಾಗ ಇಲ್ಲ, ನಾನು ಸೇವಕ, ನಾನು ಎಲ್ಲರಂತೆ ಅಂತ ಅಂದ್ಕೊಂಡು ಇವಾಗ 8% ಕಮಿಷನ್ಗೆ ಬಂದಿದ್ದಾನೆ. ಅಂದರೆ ಎಲ್ಲ ಪಾರ್ಟ್ನರ್ಸ್ನು ಅಟ್ರ್ಯಾಕ್ಟ್ ಮಾಡಿದ್ದಾನೆ. ಇವಾಗ ಜಿಯೋದವನು ಹೊಸದಾಗಿ ಫ್ರೀ ಫ್ರೀ ಅಂತ ಯಾವ ಥರ ಅಟ್ರ್ಯಾಕ್ಟ್ ಮಾಡ್ದ, ಅದೇ ಥರ ಅಟ್ರ್ಯಾಕ್ಟ್ ಮಾಡಿದ್ದಾನೆ. ಮುಂದಿನ ದಿನಗಳಲ್ಲಿ ಈ 8% ಇರುತ್ತೆ ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು, ಡಿಸ್ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು. ಅದೇ ಕಾರಣಕ್ಕೋಸ್ಕರ ಈ ಮೋನೋಪೊಲಿನ ಬ್ರೇಕ್ ಮಾಡಿ ಎಲ್ಲರಿಗೂ ಡಿವೈಡ್ ಮಾಡಿದ್ದಾನೆ. ಇದು ಎಫೆಕ್ಟ್ ಆಗ್ತಾ ಇರೋದು ಯಾರಿಗೆ ಗೊತ್ತಾ? ಮೊದಲು 20% ಇದ್ರೂ 10-15 ಆರ್ಡ್ರ್ ಹೊಡಿತಾ ಇದ್ದವ್ರಿಗೆ ಎಫೆಕ್ಟ್ ಆಗಿದೆ. ಯಾಕಂದರೆ ಇವಾಗ 4-5 ಆರ್ಡ್ರ್ ಮಾಡಿದ್ರೆ ಸಾಕು ಅನಿಸ್ಬಿಟ್ಟಿದೆ. ಯಾಕಂದರೆ ಅಷ್ಟು ಆರ್ಡ್ರುಗಳು ಕಮ್ಮಿ ಆಗಿದೆ. ಅಂದರೆ ಆರ್ಡ್ರುಗಳು ಜಾಸ್ತಿನೇ ಇದೆ, ಆದರೆ ಎಂತಕ್ಕೆ ಕಮ್ಮಿ ಆಗಿದೆ ಅಂದರೆ ಡೆಲಿವರಿ ಪಾರ್ಟ್ನರ್ಸ್ಗಳು ಜಾಸ್ತಿ ಆಗಿದ್ದಾರೆ, ಅದಕ್ಕೋಸ್ಕರ ಕಮ್ಮಿ ಆಗಿದೆ. ಅಂದರೆ 100 ಜನ ಇರೋ ಕಡೆ 300 ಜನ ಆದರೆ ಇನ್ನೇನಾಗುತ್ತೆ, ಎಲ್ಲರಿಗೂ ಡಿವೈಡ್ ಆಗಬೇಕಲ್ಲ ಆರ್ಡ್ರು, ಆ ಕಾರಣಕ್ಕೋಸ್ಕರ ಡಿವೈಡ್ ಆಗಿದೆ. ಬನ್ನಿ ಇವಾಗ ಪಿಕಪ್ ಮಾಡೋಕೆ ಹೋಗೋಣ. ಇನ್ನೊಂದು ಕಿಲೋಮೀಟ್ರಲ್ಲಿದೆ. ಬೈಕ್ ಟ್ಯಾಕ್ಸಿ ಬುಕ್ ಆಗಿದೆ ಓಲಾದಲ್ಲಿ. ನೋಡಿ ಪೋರ್ಟರಲ್ಲಿ ಆನ್ ಮಾಡಿದೆ, ಅದಕ್ಕೆ ಪೋರ್ಟರ್ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಪಿಕಪ್ ಮಾಡೋಣ. ಬೈಕ್ ಟ್ಯಾಕ್ಸಿ ಒಂದು ಆರ್ಡ್ರ್ ಬಿದ್ದಿದೆ. ಓಕೆ, ಮೊದಲನೇ ಆರ್ಡ್ರು ಕಸ್ಟಮರ್ ಇಲ್ಲೇ ಇದ್ದಾರೆ. Ola Ola Ola. Okay,
ಕ್ಯಾಮ್ರಾನ ಅದು
camera GoPro YouTuber rocking Raghu ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್.
auto ಸಲಾಗ. okay.
OTP
2343.
ಓಕೆ, ಸುಧಾಮ್ ನಗರನಾ?
ಹಾಂ.
ಓಕೆ, ಹೊಡ್ಲಾ? ಓಕೆ, ಈ ಆರ್ಡ್ರು 3 ಕಿಲೋಮೀಟರ್ಸ್ ಡ್ರಾಪ್ ಇದೆ. 3 ಕಿಲೋಮೀಟರ್ಸ್ಗೆ 71 ರುಪೀಸ್ ತೋರಿಸ್ತಾ ಇದ್ದಾನೆ. ಅಂದರೆ ಇನ್ಸೆಂಟಿವ್ ಸೇರಿಸಿ ಕಸ್ಟಮರ್ ಹತ್ರ ಎಷ್ಟು ರಿಸೀವ್ ಆಗುತ್ತೆ ನೋಡೋಣ. ಪೋರ್ಟರಲ್ಲಿ ಆನ್ ಮಾಡಿ 15 ನಿಮಿಷ ಆಯಿತು, ಒಂದು ಆರ್ಡ್ರ್ ಕೂಡ ಬಂದಿಲ್ಲ. ನೋಡೋಣ, ಸುಧಾಮ್ ನಗರ ಒಳ್ಳೆ ಪೀಕ್ ಏರಿಯಾ, ಅಲ್ಲಿ ಆರ್ಡ್ರುಗಳು ಸಿಗ್ಬೋದು. ಅಲ್ಲಿ ತುಂಬ ಕಂಪ್ನಿಗಳೆಲ್ಲ ಇದೆ. ನೋಡೋಣ ಬನ್ನಿ, ಅಲ್ಲಿ ಆರ್ಡ್ರ್ ಸಿಗ್ಬೋದು. ಇದೇನು ಲೊಕೇಶನ್ ತೋರಿಸ್ತಾ ಇದೆ
ಆಯಿತು.
ಸರ್? 61 ಆಗಿದೆ. ರಿಮೂವ್ ಆಗ್ತಾ ಇಲ್ವಾ?
ತೆಗಿತೀರಾ?
Okay, scan. Thank you sir, thank you. Okay, ಇದು 61 ಅವ್ರ ಹತ್ರ ಕಲೆಕ್ಟ್ ಆಯಿತು. ಅಂದರೆ 10 ರುಪೀಸ್ ಕಂಪ್ನಿ ಕಡೆಯಿಂದ ಎಕ್ಸ್ಟ್ರಾ ಇನ್ಸೆಂಟಿವ್ ಬಂದಿದೆ. ಅಂದರೆ ಟೋಟಲ್ 72 ರುಪೀಸ್ ಅರ್ನಿಂಗ್ಸ್ ಆಗಿದೆ ಮೊದಲನೇ ಆರ್ಡ್ರು. ಪೋರ್ಟರ್ ಬಗ್ಗೆ ನೀವೇನು ಹೇಳ್ತೀರಾ? ಪೋರ್ಟರ್
ಡ್ಯೂಟಿನೇ ಬೀಳ್ತಾ ಇಲ್ಲ.
8% ಮಾಡಿದ್ದು ಒಳ್ಳೇದಾ ಕೆಟ್ಟದಾ?
ಸದ್ಯಕ್ಕೆ ಅದೇ ಅದೇ ಹೊಡ್ತ ಬೀಳ್ತಿರೋದು.
20% ಇದ್ರೂ ಪರವಾಗಿಲ್ಲ, ಆರ್ಡ್ರ್ ಬೇಕು. 20% ಮಾಡಿದ್ರೂ ಪರವಾಗಿಲ್ಲ, ಆರ್ಡ್ರ್ ಇರ್ಬೇಕು.
ಡ್ಯೂಟಿ ಬೀಳ್ತಾ ಇತ್ತು ಅನ್ಸುತ್ತೆ. ಈಗ ಏನಾಯ್ತು, ಬೀಳ್ತಾ ಇಲ್ಲ ಸರಿ.
ಏಂತಕ್ಕೆ ಬೀಳ್ತಾ ಇಲ್ಲ ಹೇಳಿ?
ಹುಡುಗರೆಲ್ಲ ಜಾಸ್ತಿ ಆಗ್ಬಿಟ್ರು ಒಂದು. ಇನ್ನೊಂದೇನಪ್ಪ ಅಂದರೆ ಆರ್ಡರ್ಸ್ ಇಲ್ಲ, ಎಲ್ಲ ನ್ಯೂ ಇಯರ್.
ಆರ್ಡ್ರಸ್ ಇದೆ. ಏನಂದರೆ 100 ಜನ ಹುಡುಗರು ಇದ್ದರು ಅವಾಗ, ಇವಾಗ 300 ಜನ ಆಗಿದ್ದಾರೆ ಅಷ್ಟೇ.
ನೀವು
ಎಲ್ಲರೂ ಪೋರ್ಟರ್ ಆನ್ ಮಾಡ್ಕೊಂಡಿದ್ದಾರೆ.
ಏನು ಮಾಡ್ತಾ ಇದ್ರು? ಅಂಕಲ್ ಡೆಲಿವರಿ ಎಲ್ಲ ಹೊಡಿತಾ ಇದ್ರಲ್ಲ, ಮಿಕ್ಸ್ ಮಾಡ್ಕೊಂಡು ಹೊಡಿತಾ ಇದ್ರ.
ಹಾಂ, ಹೌದು.
ಈಗೆಲ್ಲ ನಿದ್ದೆ ಹಿಡ್ಕೊಂಡು.
ಎಷ್ಟು ಮಾಡಿದ್ದೀರಾ ಬೆಳಗ್ಗೆಯಿಂದ ಅರ್ನಿಂಗ್ಸ್?
400 ರೂಪಾಯಿ ಆಗಿದೆ.
ನೋಡಿ, ಇವರು ಎಲ್ಲ ಮಿಕ್ಸ್ ಮಸಾಲ ಮಾಡ್ತಾರೆ.
417 ರೂಪಾಯಿ ಆಗಿದೆ.
ರ್ಯಾಪಿಡೋ ಮತ್ತು ಓಲಾ. ಓಲಾ ಮಾಡಲ್ಲ ಅಲ್ಲ?
ಓಲಾ ಮಾಡಿಲ್ಲ.
ಎಷ್ಟು ಪರ್ಸೆಂಟ್? 62, 90% ಮಾಡ್ತೀರಾ?
90
ನನಗಿವಾಗ ಸುಧಾಮ್ ನಗರ ಆರ್ಡ್ರ್ ಬಿದ್ದಿತ್ತು ಇಲ್ಲಿ ಬಂದ ತಕ್ಷಣ.
ಇಟ್ಕೊಂಡ್ರಾ?
ಅಲ್ಲ, ಓಲಾ ಓಲಾ.
ಇಟ್ಕೊಬಿಡೋದು, ಅಲ್ಲಿ ಹೋಗಿ ಪೋರ್ಟರ್ ಸಿಕ್ಕಿರೋದಲ್ಲ ಅಲ್ಲ,
130 ರೂಪಾಯಿ.
ಹೋಗ್ಬಿಡ್ಬೇಕಿತ್ತು ಅಲ್ಲಿಗೆ.
ಹ್ಞೂ, ನಾನು ಇಲ್ಲಿ ಬಂದೆ ಅವಾಗ ಬೀಳ್ತು. ನೋಡೋಣ, ಪೋರ್ಟರ್ ಇನ್ನೊಂದು ಸಲ ಆನ್ ಮಾಡ್ತೀನಿ. ಇಲ್ಲೊಂದು ಸಲ ಮಾಡಿಲ್ವಾ? ಇಲ್ಲೇ ಕಾಣಿಸ್ಕೊಳ್ತಾ ಇದ್ದೀರಲ್ಲ ಇವಾಗ.
ಇಲ್ಲ, ಮಂಗ್ಳೂರ್ಗೆ ಹೋಗಿದ್ನಲ್ಲ, ಅದೇ ಇದೆ ಸೀರೀಸ್ ಥರ ಇದೆ, 4-5 ವಿಡಿಯೋ ಇದೆ.
ಹಾಂ, ಓಕೆ.
ನಾಳೆಯಿಂದ ಬಿಡ್ತೀನಿ.
ನೋಡಿ, ನಾಳೆಯಿಂದ ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲ್ಲಿ ಬರುತ್ತೆ, ಇದು ನಾಳೆನೇ ಬರುತ್ತೆ.
ಅಂದರೆ ಹೋಗಿ ಎಲ್ಲ ನೋಡಿ. ಮಂಗಳೂರಲ್ಲಿ ಅರ್ನಿಂಗ್ಸ್ ರ್ಯಾಪಿಡೋ ಬಗ್ಗೆ, ಸ್ವಿಗ್ಗಿ ಝೊಮ್ಯಾಟೊ ಬಗ್ಗೆ ಮಾಡಿದ್ದೀನಿ.
ಓಕೆ, ಮಂಗಳೂರಲ್ಲೆಲ್ಲ ಮಾಡಿದ್ದಾರೆ ನೋಡಿ, ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ.
ಅಲ್ಪ ಅಲ್ಲಿ ರ್ಯಾಪಿಡೋ ಏನಪ್ಪ
ಇದೆಯಾ? ಚೆನ್ನಾಗಿದೆಯಾ?
ವಿಡಿಯೋ ನೋಡಿದಲ್ಲ ಅವತ್ತೆ.
ವಿಡಿಯೋ ನೋಡಿ, ವೆಯ್ಟಿಂಗ್. ಸರಿ, ನಾಳೆ ನೋಡಿ ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲಲ್ಲಿ. ಓಕೆ, ನೋಡೋಣ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ. ಆನ್ ಮಾಡಿದ್ದೀನಿ, ಓಲಾನು ಆನ್ ಮಾಡಿದ್ದೀನಿ. ನೀವು ಹೇಳ್ದಾಗ ರ್ಯಾಪಿಡೋನು ಆನ್ ಮಾಡಿ ನೋಡಬೇಕು.
ನಮಗೆ ಬೀಳ್ತಾ ಇಲ್ಲ ಈಗ.
<laughs> ಬೀಳ್ತಾ ಇಲ್ಲ. ರಾಕಿಂಗ್ ರಾಘು.
ಅಣ್ಣ, ಟೈರ್ ಚೇಂಜ್ ಮಾಡಿದ್ರಣ್ಣ?
ಹಾಂ.
ಮೊನ್ನೆ.